ಭಾರತೀಯ ಜನತಾ ಪಾರ್ಟಿ ಯಾವುದೇ ಪಕ್ಷದ ಜೊತೆ ಮರ್ಜಾಗಲ್ಲ. ಭಾರತೀಯ ಸಂಸ್ಕೃತಿಯನ್ನು, ಹಿಂದೂ ಸಂಸ್ಕೃತಿಯನ್ನು, ಹಿಂದುತ್ವವನ್ನು ಉಳಿಸೋದು ಈ ದೇಶದಲ್ಲಿ ಯಾವ್ದಾದ್ರು ಒಂದು ರಾಜಕೀಯ ಪಕ್ಷ ಇದ್ದರೆ BJP ಮಾತ್ರ. ಅದನ್ನು ನೀವು ಕೇಳ್ದಂಗೆ ಯಾವುದೇ ಪಕ್ಷದ ಜೊತೆಗೆ ಈ BJP merge ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ BJP ಇವತ್ತು ದೇಶದಲ್ಲಿ ಪ್ರಧಾನಮಂತ್ರಿ ಕಾಣಬೇಕಾದ್ರೆ, ಅನೇಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಕಾಣಬೇಕಾದ್ರೆ, ಅನೇಕ ಹೆಚ್ಚಿನ ಸಂಸತ್ ಸದಸ್ಯರು, ರಾಜ್ಯದ ಶಾಸಕರುಗಳು ಇರಬೇಕಾದ್ರೆ, ಇದಕ್ಕೆ ಕಾರಣ ಇವತ್ತು ನಿನ್ನೆ ಮಾಡ್ತಾರಂತೆ ಯಾರೋ ಪ್ರಯತ್ನದಿಂದ ಈ ದೇಶದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ, ಸಂಘಟನೆ ಇಷ್ಟರ ಮಟ್ಟಿಗೆ ಬೆಳೆದಿಲ್ಲ. ಅನೇಕ ವರ್ಷಗಳಿಂದ ರಕ್ತವನ್ನು ಬೆವರು ರೂಪದಲ್ಲಿ ಸುರಿಸಿದಂಥ ರಾಷ್ಟ್ರಭಕ್ತರು ಈ ಪಕ್ಷವನ್ನು ಕಟ್ಟಿರೋದು, ಧರ್ಮನಿಷ್ಠೆಯರು ಈ ಪಕ್ಷವನ್ನು ಕಟ್ಟಿರೋದು. ಹಾಗಾಗಿ ಈ ಪಕ್ಷ ತಾತ್ಕಾಲಿಕವಾಗಿ ಕೆಲವರು ಕುಟುಂಬದ ಕೈಯಲ್ಲಿ ಸಿಕ್ಕಿದೆ. ಇದನ್ನ ಸರಿ ಮಾಡೋದಕ್ಕೆ ಖಂಡಿತ ಆಗತ್ತೆ, ಸರಿ ಆಗೇ ಆಗತ್ತೆ, ಇದರಲ್ಲೇನು ಅನುಮಾನ ಇಲ್ಲ. ಈ ದೇಶಕ್ಕೆ ಒಂದೇ ಆಶಾಕಿರಣ ಭಾರತೀಯ ಜನತಾ ಪಾರ್ಟಿ. ಇದು ಯಾವುದೇ ಪಕ್ಷದ ಜೊತೆಗೆ ಮರ್ಜಾಗಂತ ಪ್ರಶ್ನೆ ಇಲ್ಲ. ಎಸ್ ಸರ್, ಧನ್ಯವಾದ.